ರಾಜ್ಯ ರಾಜಕಾರಣ ಅದಕ್ಕೇನು ಇಂಥ ಹೊತ್ತಿನಲ್ಲಿ ನಡಿಬೇಕು, ಇಂಥ ಹೊತ್ತಿನಲ್ಲಿ ನಡಿಬಾರ್ದು ಹಾಗೇನಿಲ್ಲ. ದಸರಾ ಆದ್ರೇನು, ದೀಪಾವಳಿ ಆದ್ರೇನು ನಡೀತಾ ಇದೆ. ಅದರ ಸುದ್ದಿಯೊಂದಿಗೆ ಇವತ್ತಿನ ನ್ಯೂಸ್ ಅವರ್ನ ಶುರು ಮಾಡ್ತಾ ಇದ್ದೀವಿ. ನನ್ನೇನು ಹೇಳಿದೆ ನಾನು, ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ಗೆ ಕೊಟ್ಟು ಬಂದಿರುವ ಡೆಡ್ಲೈನ್ ಅಕ್ಟೋಬರ್ ಮೂವತ್ತೊಂದಕ್ಕೆ ಅದು ಏನು ಮಾಡ್ತೀರೋ ಗೊತ್ತಿಲ್ಲ, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಬಂದಿದ್ದಾರೆ ಅವರು. ಅದು ಹೆಂಗೆ ಆಗ್ತಾರೋ ನೋಡೇ ಬಿಡೋಣ ಅಂತ ಕಾಂಗ್ರೆಸ್ಸಿನದೇ ಒಂದು ಬಣ, ಅಫ್ಕೋರ್ಸ್ ಅದೇ ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಅದು ಶಕ್ತಿಶಾಲಿ ಬಣ ಟೊಂಕ ಕಟ್ಟಿ ನಿಂತ್ಕೊಂಡಿದೆ. ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ಸ್ಪಷ್ಟ ಸಂದೇಶ ಕೊಡುವ ಮೂಲಕ ಇದು ಸುಲಭಕ್ಕಾಗುವಂಥದ್ದು ಅಲ್ಲ ಅನ್ನುವುದನ್ನು ತಿಳಿಸಿಬಿಟ್ಟಿದ್ರು ಆವತ್ತೇ. ಡಿ ಕೆ ಶಿವಕುಮಾರ್ ಕಡೆ ಏನು ತುಂಬ ಶಾಸಕರಿಲ್ಲ, ಯಾವ ಒಪ್ಪಂದ ಆಗಿಲ್ಲ, ಏನಿಲ್ಲ. ಮುಂದಿನ ಎರಡೂವರೆ ವರ್ಷವೂ ನಾನೇ ಮುಖ್ಯಮಂತ್ರಿ, ಐದು ವರ್ಷದ ಅವಧಿಯನ್ನು ಕಂಪ್ಲೀಟ್ ಮಾಡ್ತೀನಿ, ಮುಂದಿನ ಚುನಾವಣೆಯು ನನ್ನ ನೇತೃತ್ವದಲ್ಲೇ ಅನ್ನುವ ಮಾತನ್ನು ಸ್ಪಷ್ಟವಾಗಿ ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ಕೂತು ನ್ಯಾಷನಲ್ ಮೀಡಿಯಾಗೆ ಹೇಳಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಅಂದ್ರು ಮುಗೀತು ಸೆಪ್ಟೆಂಬರು. ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ಅಕ್ಟೋಬರ್ ಶುರುವಾಗಿದೆ. ಈಗ ನವೆಂಬರ್ನಲ್ಲಿ ಏನಾಗುತ್ತೆ ಅಂತ ಚರ್ಚೆ, ನವೆಂಬರ್ನಲ್ಲಿ ಏನಾಗುತ್ತೆ ಅಂತ. ಸಿದ್ದರಾಮಯ್ಯನವರು ದಸರಾ ಉದ್ಘಾಟನೆ ಮಾಡುವುದಕ್ಕೆ ಮೈಸೂರಿಗೆ ಹೋದಾಗ ಪತ್ರಕರ್ತರ ಪ್ರಶ್ನೆ ಕೇಳಿದ್ರು. ಸಿದ್ದರಾಮಯ್ಯನವರು ಉತ್ತರ ಕೊಟ್ಟರು, ಸಿ ಎಂ ಆಗಿ ಇನ್ನೂ ಎರಡೂವರೆ ವರ್ಷ ನಾನೇ ಇರ್ತೀನಿ. ಪ್ರಶ್ನೆ ಏನು ಬಂತು ಅಂದರೆ, ಆಯಿತು ಈ ವರ್ಷ ಪುಷ್ಪಾರ್ಚನೆ ಮಾಡುವ ಮೂಲಕ ನೀವು ದಸರಾಗೆ ಚಾಲನೆ ಕೊಡ್ತೀರಿ, ಮುಂದಿನ ದಸರಾಗೂ ನೀವೇ ಚಾಲನೆ ಕೊಡ್ತೀರಾ ಅಂತ ಪ್ರಶ್ನೆ. ನಾನೇ ಯಾಕೆ ಮಾಡಬಾರ್ದು ಅಂದ್ರು ಅವರು. ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀನಿ, I hope ನಾನೇ ಮಾಡ್ತೀನಿ. ಎರಡನೇ ಸಲ ಸಿ ಎಮ್ಮೇ ಆಗೋದಿಲ್ಲ ಅಂದರು. ಆಗಿಲ್ವಾ ನನಗೆ ಸಿ ಎಮ್ಮು? ಬಹಳಷ್ಟು ಜನ ಹೇಳ್ತಾರೆ, ಹೇಳಿ ನವೆಂಬರ್ನಲ್ಲಿ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬುತ್ತೆ ಅಂತ ಹಿಂಗೆಲ್ಲ ಮಾತಾಡ್ತಾರೆ ಅಂತ ಹೇಳಿ ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿರಬೇಕು ಅಂದರು. ಹೈಕಮಾಂಡ್ ಹೇಳ್ದಂಗೆ ಕೇಳಬೇಕು ಅಂತ ಡಿ ಕೆ ಶಿವಕುಮಾರ್ ಅವರು. ನೋಡಿ, ಡಿ ಕೆ ಶಿವಕುಮಾರ್ ಅವರ ಮಾತುಗಳ ಮಧ್ಯದ ಅರ್ಥ ತಿಳ್ಕೋಬೇಕು. ಪಕ್ಷ ನಿಷ್ಠೆಯನ್ನ ಮಾತು ಮತ್ತು ಮೌನದಲ್ಲಿ ಸಾರಿ ಸಾರಿ ಹೇಳ್ತಾರೆ ಡಿ ಕೆ ಶಿವಕುಮಾರ್. ಅದು ದೆಹಲಿಗೆ ಕೊಡುವ ಸಂದೇಶ. ಎಷ್ಟೇ ಇನ್ಸ್ಟಿಗೇಟ್ ಮಾಡಿದ್ರೂ ನಾನು ಪಕ್ಷದ ಗೆರೆ ದಾಟಿ ಮಾತನಾಡುವವನಲ್ಲ, ಏನೂ ಮಾಡುವವನಲ್ಲ ಅನ್ನುವ ಮೆಸೇಜ್ ಕೊಡ್ತಾರೆ ಅವರು ದೆಹಲಿ ಹೈಕಮಾಂಡ್ಗೆ, ಗಾಂಧಿ ಪರಿವಾರಕ್ಕೆ. ಸಿದ್ದರಾಮಯ್ಯನವರ ಮಾತಿಗೆ ಪ್ರತಿಕ್ರಿಯೆಯನ್ನು ಹಾಗೆ ಕೊಟ್ಟರು. ಯಾರು ಪವರ್ ಶೇರಿಂಗ್ ಬಗ್ಗೆ ಮಾತಾಡಕೂಡ್ದು. ಪವರ್ ಶೇರಿಂಗ್ ಬಗ್ಗೆ ಎಲ್ಲಿ ಚರ್ಚೆ ಆಗ್ತಾ ಇದೆ? ನಿನ್ನೆ ಸಿದ್ದರಾಮಯ್ಯನವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಏನು ಹೇಳಿದ್ರು ಸಿದ್ದರಾಮಯ್ಯನವರು? ಮುಂದಿನ ವರ್ಷನೂ ನಾನೇ ಪುಷ್ಪಾರ್ಚನೆ ಮಾಡ್ತೀನಿ ಅಂದರು. ಡಿ ಕೆ ಶಿವಕುಮಾರ್ ಅವ್ರಿಗೆ ಆ ಮಾತು ಇಂಪಾರ್ಟೆಂಟ್ ಅಲ್ಲ, ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೇಳಬೇಕು ಅನ್ನೋ ಮಾತು ಡಿ ಕೆ ಶಿವಕುಮಾರ್ಗೆ ಅದು ಇಂಪಾರ್ಟೆಂಟ್. ಯಾರ್ಯಾರು ಮಾತಾಡ್ತಾ ಇದ್ದಾರೆ ಅವರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ. ಸಿದ್ದರಾಮಯ್ಯ ಪರ ಮಾತಾಡಿದ್ರು ಡ್ಯಾಮೇಜು, ನನ್ನ ಪರವಾಗಿ ಮಾತಾಡಿದ್ರು ಡ್ಯಾಮೇಜು. ಇದರ ಬಗ್ಗೆ ಚರ್ಚೆ ಮಾಡೋರು ಪಕ್ಷ ವಿರೋಧಿ ಕೆಲಸ ಮಾಡ್ದಂಗೆ. ಸಿದ್ದರಾಮಯ್ಯನವ್ರು ಏನು ಹೇಳಿದ್ದಾರೆ ಅಷ್ಟೇ, ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂದಿದ್ದಾರೆ. ಹೈಕಮಾಂಡ್ ಮಾತು ಕೇಳ್ಕೊಂಡು ನಾವು ಹೋಗ್ತೀವಿ, ಪಕ್ಷ ಹೇಳ್ದಂಗೆ ಕೇಳ್ಕೊಂಡು ಹೋಗ್ತೀವಿ ಅಂತ. ರಂಗನಾಥ್ ಮತ್ತು ಶಿವರಾಮೇಗೌಡರಿಗೆ ನೋಟಿಸ್ ಕೊಡ್ತೀವಿ ಅಂದ್ರು ಅವರು. ಇದು ಇಂಟ್ರೆಸ್ಟಿಂಗ್ ಕ್ಯಾಚ್. ಸಿದ್ದರಾಮಯ್ಯನವ್ರು ಹೇಳಿದ್ದು, ಡಿ ಕೆ ಶಿವಕುಮಾರ್ ಹೇಳಿದ್ದು, ಎರಡು ಕೇಳಿಸ್ಕೊಳ್ಳಿ ಒಮ್ಮೆ.
ಮುಂದಿನ ಸತಿನೂ ನೀವೇ ಪುಷ್ಪ.
ಯಾಕೆ ಮಾಡಬಾರ್ದು?
ಹೌದಾ? ಹಾಂ, ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು, ಈಗ ಇಷ್ಟು ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ.
ಹಾಂ sir.
I hope so, I hope so. See, ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ, ಇನ್ನೂ ಎರಡೂವರೆ ವರ್ಷ ಇರ್ತೀನಿ.
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಯಾಕಂದ್ರೆ ನವೆಂಬರ್ಗೆ ಎರಡೂವರೆ ವರ್ಷ ಆಗುತ್ತಲ್ಲ, ಆ ಥರ ನಾನೇನು ಹೇಳಿದ್ದೀನಿ ಅಂತಂದರೆ ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ಲರೂ ಅಲ್ವಾ? Whatever the high command decides, you have to go by it.
ಯಾರು ಪವರ್ ಶೇರಿಂಗ್ ಬಗ್ಗೆ ಮಾತಾಡೋಕ್ಕೆ ಹಕ್ಕಿಲ್ಲ. ಪವರ್ ಶೇರಿಂಗ್ ಬಗ್ಗೆ ಎಲ್ಲಿದೆ, ಎಲ್ಲಿ ಚರ್ಚೆ ಇದೆ? ನಿನ್ನೆ ಸಿದ್ದರಾಮಯ್ಯನವರು ಕ್ಲಿಯರಾಗಿ ಹೇಳಿದ್ದಾರೆ. ಅವ್ರು ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ ಅದೇ ಮಾತು. ಆ ಮಾತು ಮೇಲೆ ಇಲ್ಲಿ ಯಾವ ಥರದ ಯಾರು ಚರ್ಚೆಯನ್ನು ಮಾಡಬಾರ್ದು. ಯಾರು ಮಾತಾಡ್ತಾ ಇದ್ದಾರೆ ಅವ್ರ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇದ್ದಾರೆ. ಅವ್ರ ಪರವಾಗಿ ಮಾತಾಡಿದ್ರು ಡ್ಯಾಮೇಜೆ, ನನ್ನ ಪರವಾಗಿ ಮಾತಾಡಿದ್ರು ಡ್ಯಾಮೇಜೆ. ಇದ್ರ ಬಗ್ಗೆ ಚರ್ಚೆ ಮಾಡಿರೋರು ಎಲ್ಲ ಪಕ್ಷದ ವಿರೋಧಿ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರು ಏನು ಹೇಳಿದ್ದಾರೆ ಅಷ್ಟೇ. ಅವ್ರು ಹೇಳಿದಾರಲ್ಲ, ಹೈಕಮಾಂಡ್ ಏನು ಹೇಳ್ತಾರೆ ಅದು ಕೇಳ್ತೀವಿ ಅಂತ. ಆ ರೀತಿ ನಾವೆಲ್ಲ ಕೇಳ್ಕೊಂಡು ಹೋಗುವಂಥವ್ರು ಶಿಸ್ತಿನ ಸಿಪಾಯಿಗಳು. ನಮಗೆ ಪಕ್ಷ ಇಂಪಾರ್ಟೆಂಟು.
ಇದಾದ್ಮೇಲೆ ಆ ಸೆಂಟೆನ್ಸ್ ಬರುತ್ತೆ, ಕಟ್ಟಾಯ್ತು. ಎಲ್ ಆರ್ ಶಿವರಾಮೇಗೌಡರಿಗೆ ಕುಣಿಗಲ್ ರಂಗನಾಥ್ಗೆ ನೋಟಿಸ್ ಕೊಡ್ತೀವಿ ಅಂತ. ಇಬ್ಬರು ಡಿ ಕೆ ಶಿವಕುಮಾರ್ ಪರವಾಗಿ ಮಾತನಾಡಿದವರು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂದವರು, ಆಗ್ತಾರೆ ಅಂದವರು ಅವರು. ಅವ್ರಿಗೆ ನೋಟಿಸ್ ಕೊಡ್ತೀವಿ ಅಂದು ಕೊಟ್ಟರು ನೋಟಿಸು. ಕೆ ಪಿ ಸಿ ಸಿಯ ಶಿಸ್ತು ಸಮಿತಿಯಿಂದ ಎಲ್ ಆರ್ ಶಿವರಾಮೇಗೌಡರಿಗೆ ಮತ್ತು ಕುಣಿಗಲ್ ರಂಗನಾಥರಿಗೆ ನೋಟಿಸು. ಇದನ್ನ ಯಾಕೆ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಕೆ ಪಿ ಸಿ ಸಿ ಶಿಸ್ತು ಸಮಿತಿ, ರೆಹಮಾನ್ ಖಾನ್ ಅದರ ನೇತೃ ಅಧಿ ಅಧ್ಯಕ್ಷರಾಗಿದ್ದಾರೆ. ಅವ್ರು ರಿಪೋರ್ಟ್ ಮಾಡ್ಕೊಳ್ಳೋದು ಡಿ ಕೆ ಶಿವಕುಮಾರ್ಗೆ, ನೋಟಿಸ್ ಕೊಟ್ಟಿರೋದು ಡಿ ಕೆ ಶಿವಕುಮಾರ್ ಪರವಾಗಿ ಮಾತನಾಡಿದವ್ರಿಗೆ. ಏನಿದರ ಅರ್ಥ? ಎಲ್ಲವೂ ಮೆಸೇಜಿಂಗ್ ಅಷ್ಟೇ. ನೋಟಿಸ್ ಕೊಟ್ಟು ಮಾತ್ರಕ್ಕೆ ಅವ್ರಿಗೆ ಏನಾಗ್ಬಿಡುತ್ತೆ? ಏನೂ ಆಗೋದಿಲ್ಲ. ಈಗ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ರಿಗೂ ಕೊಟ್ಟಿದ್ರಪ್ಪ ನೋಟಿಸು. ಚನ್ನಗಿರಿ ಶಾಸಕರು ನಮ್ಮ ಶಿವಗಂಗಾ ಬಸವರಾಜರಿಗೂ ಕೊಟ್ಟಿದ್ರು.
ಕೊಟ್ಟರು ನೋಟಿಸು, ಅವ್ರು ತಗೊಂಡ್ರು. ಏನಾಯ್ತು ಆಮೇಲೆ? ಶಿವಗಂಗಾ ಬಸವರಾಜು ಅಂತೂ ನೋಟಿಸ್ ಕೊಟ್ಟ ಮೇಲೆ ಮತ್ತೆ ಮೂರು ಸಲ ಮಾತಾಡಿದ್ರು. ನೋಟಿಸ್ ಕೊಡುವಿಕೆ ಒಂದು ಮೆಸೇಜಿಂಗು. ಪಕ್ಷ ಪಕ್ಷ ಸ್ಪಷ್ಟವಾಗಿ ಹೇಳಿದೆ, ಅಧಿಕಾರ ಹಸ್ತಾಂತರದ ಬಗ್ಗೆ ಯಾರೂ ಮಾತಾಡಬಾರ್ದು ಅಂತ. ಸಿದ್ದರಾಮಯ್ಯನವ್ರ ಪರವಾಗಿ ಮಾತಾಡೋದಿಲ್ವಾ ಜನ? ಮಾತಾಡಿಲ್ವಾ? ಕೆ ಎನ್ ರಾಜಣ್ಣ ಅವರು ಸಿದ್ದರಾಮಯ್ಯನವರನ್ನ ವಹಿಸಿಕೊಂಡು ಮಾತನಾಡಿದ್ದಕ್ಕೆ ಅವರ ಮೇಲೆ ಶಿಸ್ತು ಕ್ರಮ ಆಗಲಿಲ್ಲ. ರಾಹುಲ್ ಗಾಂಧಿಗೆ ಮುಜುಗರ ಆಗುವಂತೆ ಮಾತನಾಡಿದ್ದಕ್ಕೆ ಅವರ ಮೇಲೆ ಶಿಸ್ತು ಕ್ರಮ ಆಗಿದ್ದು ಅವರನ್ನ ಸಚಿವ ಸಂಪುಟದಿಂದ ಕಿತ್ತಾಕಿದ್ದು. ಜಮೀರ್ ಅಹ್ಮದ್ ಖಾನ್ ಮಾತಾಡಿಲ್ವಾ? ಉಳ್ದಂಗೆ ಎಷ್ಟು ಹೇಳಿ ನಾನು, ಎಲ್ಲರೂ ಮಾತಾಡಿದ್ದಾರೆ. ಅವ್ರಿಗೆ ನೋಟಿಸ್ ಕೊಡೋದಿಲ್ಲ, ಯಾಕಂದರೆ ಎವ್ರಿಥಿಂಗ್ is messaging ರೀ. ಡಿ ಕೆ ಶಿವಕುಮಾರ್ ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ಪ್ರಿಯಾಂಕಾ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ತೋರಿಸ್ತಾ ಇದ್ದಾರೆ, ನಾನು ಪಕ್ಷದ ಅತ್ಯಂತ ನಿಷ್ಠ ಸಿಪಾಯಿನು, ನನ್ನ ಪರವಾಗಿ ಮಾತಾಡಿದವ್ರಿಗೆ ನಾನೇ ನೋಟಿಸ್ ಕೊಡಿಸ್ತೀನಿ ನೋಡಿ ಇಲ್ಲಿ ಅಂತ. ಅದು ಮೆಸೇಜಿಂಗ್. ಅದಕ್ಕೆ ಶಿವರಾಮೇಗೌಡರಿಗೆ, ಕುಣಿಗಲ್ ರಂಗನಾಥ್ಗೆ ನೋಟಿಸು. ಈ ನೋಟಿಸ್ನಿಂದ ಏನಾಗತ್ತೆ? ಉಚ್ಚಾಟನೆ ಆಗ್ಬಿಡ್ತಾರಾ ಅಥವಾ ಮಾತಾಡೋದು ನಿಲ್ಲಿಸ್ಬಿಡ್ತಾರಾ? ಅವ್ರಿಗೂ ಗೊತ್ತು, ಇವ್ರಿಗೂ ಗೊತ್ತದು, ಹಾಗೇನಾಗೋದಿಲ್ಲ ಅಂತ. ಬಿ ಕೆ ಹರಿಪ್ರಸಾದ್, ಗೃಹ ಸಚಿವ ಪರಮೇಶ್ವರ್, ರಾಮಲಿಂಗಾರೆಡ್ಡಿ ಅವರು ಮೂರು ಜನ ಮಾತಾಡಿದ್ದಾರೆ. ಅಧಿಕಾರ ಹಂಚಿಕೆ ಬಗ್ಗೆ ಗೊತ್ತಿರೋದು ಮೂವರಿಗೆ ಮಾತ್ರ, ಸೋನಿಯಾ, ರಾಹುಲ್, ಮಲ್ಲಿಕಾರ್ಜುನ ಖರ್ಗೆ, ಈ ಮೂವರಿಗಷ್ಟೇ ಗೊತ್ತು. ಬೇರೆ ಕೆಲ ನಾಯಕರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಅದರ ಬಗ್ಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಉತ್ತರಿಸ್ತಾರೆ ಅಂತ ಬಿ ಕೆ ಹರಿಪ್ರಸಾದ್ ಹೇಳಿದ್ರು. ಸಿ ಎಂ ಬದಲಾಗ್ತಾರೆ ಅಂತ ಯಾರು ಹೇಳಿದ್ರು? ಸಿದ್ದರಾಮಯ್ಯ ಸಿ ಎಂ ಆಗಿರ್ತಾರೆ, ಐದು ವರ್ಷ ಅವರೇ ಇರ್ತಾರೆ ಅಂದ್ಕೊಂಡಿದ್ದೀವಿ. ಹೈಕಮಾಂಡ್ ತೀರ್ಮಾನ ಅಂತಿಮ. ಈ ಎಂಡ್ನಲ್ಲಿ ಇದು ಆಂಟಿಸಿಪೇಟರಿ ಬೇಲ್ ಇದ್ದಂಗಿದು, ಎಲ್ಲ ಹೇಳುವುದೆಲ್ಲವನ್ನು ಹೇಳಿ ಹೈಕಮಾಂಡ್ ತೀರ್ಮಾನ ಅಂತಿಮ ಅಂದ್ಬಿಡೋದು. ರಾಮಲಿಂಗಾರೆಡ್ಡಿ ಅವರು ಕಾಂಗ್ರೆಸ್ನಲ್ಲಿ ಸಿ ಎಂ ಆಗಬೇಕು ಅಂತ ಯಾರಿದ್ದಾರೆ? D K Shivakumar C M ಆಗಬೇಕು ಅಂತಿದ್ರು, ಅವರೇ ಹೇಳಿದ್ದಾರೆ. ಐದು ವರ್ಷ ಸಿದ್ದರಾಮಯ್ಯ ಇರ್ತಾರೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ನವೆಂಬರ್ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ ಅಂದ್ರು. ಕೇಳಿಸ್ಕೊಳ್ಳಿ.
ಪವರ್ ಶೇರಿಂಗು ಏನಾದರೂ ಆ ವಿಚಾರ ಗೊತ್ತಿದ್ರೆ ಅದು ಮೂರೇ ಜನಕ್ಕೆ ಗೊತ್ತಿರ್ತಕ್ಕಂಥದ್ದು, ಸೋನಿಯಾ ಗಾಂಧಿ ಅವ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ. ಬೇರೆಯವರೆಲ್ಲರೂ ಸಹ ಮಾತಾಡಬಾರ್ದು ಅಂತ ಈಗಾಗಲೇ ಚೇತಾವಣಿ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯವರು ಕೊಟ್ಟಿದ್ದಾರೆ. ಕೆಲವರಿಗೆ ಈ ಶಿಸ್ತಿನ ಬಗ್ಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಇದಕ್ಕೆಲ್ಲ ಉತ್ತರ ಇನ್ಚಾರ್ಜ್ ಆಗಿರ್ತಕ್ಕಂಥ ಸುರ್ಜೇವಾಲ ಅವರು ಕೊಡ್ತಾರೆ.
ಚೇಂಜ್ ಆಗುತ್ತೆ ಅಂತ ಯಾರು ಹೇಳಿದ್ದಾರೆ? ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳು ಇರ್ತಾರೆ. ಅವರು ಐದು ವರ್ಷ ಅವರೇ ಇರ್ತಾರೆ ಅಂಥೇಳಿ ನಾವೆಲ್ಲ ಅಂದ್ಕೊಂಡಿದ್ದೇವೆ. ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದನ್ನು ನಾನು ಒಪ್ಕೊಳ್ತೇನೆ ಎನ್ನುವುದನ್ನು ಹೇಳಿದ್ದಾರೆ.
ಸಿ ಎಂ ಆಗಬೇಕು ಅಂತ ಯಾರಿದ್ದಾರೆ? ಶಿವಕುಮಾರ್ ಅವರು ಇದ್ದಾರಲ್ವಾ? ಶಿವಕುಮಾರೇ ಐದು ವರ್ಷ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಅವರೇ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಆ ವಿಚಾರನೇ ಇಲ್ಲ ಈಗ. ಯಾ ಕ್ರಾಂತಿನೇ ಇಲ್ಲ, ಏನಿಲ್ಲ, ಭ್ರಾಂತಿ ಅಷ್ಟೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.